ಹತ್ತು ವರ್ಷ ಆಗಿದೆ ನರೇಂದ್ರ ಮೋದಿ ಸರ್ಕಾರದಲ್ಲಿ ಬಂದು ಬೇರೆ ಏನ್ ಮಾತಾಡ್ತಾರೆ ಹೇಳ್ರಿ ಈ ದೇಶ ಹತ್ತು ವರ್ಷ ಆಯ್ತು ಮೋದಿ ಸಾಹೇಬ್ರಿ ಕೈಯಲ್ಲಿ ಕೊಟ್ಟಿದೀವಿ ಏನ್ರಿ ಚರ್ಚೆ ಇದೆ ಬೆಳಗ್ಗೆ ಏನ ಟೆಕ್ನಾಲಜಿ ಬಗ್ಗೆ ಚರ್ಚೆ ಇದೆಯಾ ಸೈನ್ಸ್ ಅಂಡ್ ರಿಸರ್ಚ್ ಬಗ್ಗೆ ಏನಾರ ಇದೆಯಾ ಸ್ಯಾಟಲೈಟ್ಗಳು ಎಷ್ಟಿದಾವೆ ಈ ದೇಶದಲ್ಲಿ ಇನ್ಮೆಂಟ್ ಆಗಿದೆ ಚರ್ಚೆ ಇದೆಯಾ ಬೇರೆ ದೇಶಕ್ಕೆ ನಮ್ಮ ದೇಶಕ್ಕೆ ಹೋಲ್ಸ್ಕೊಂಡು ನೋಡಿ ನನ್ನ ಚರ್ಚೆಗಳು ಇದಾವ ದಿನಾ ಇದ್ರೆ ಬರೀ ಇದೇನಾ ಎಲ್ಲೆಲ್ಲ ಕಾಂಗ್ರೆಸ್ ಆಡಳಿತ ಸರ್ಕಾರಗಳು ಬರೇ ಮುಸ್ಲಿಮಾನು ಪಾಕಿಸ್ತಾನ ಈಗ ಎಂಪಿ ಯುಪಿ ನಡಿತಿದೆ ಅಂತ ಎಂಪಿ ಯುಪಿದಂತೂ ಬಿಜೆಪಿ ಇದೆಯಲ್ಲ ಅಲ್ಲಿ ಏನ್ ನಡೀತಾ ಇದೆ ಅಂತೆ ಮತ್ ಅಲ್ಲಿಂದ ಜನ ಇಲ್ಲಿ ಯಾಕೆ ಬರ್ತಾ ಇದಾರೆ ಕರ್ನಾಟಕಗಳಿಗೆ ಸೌತ್ ಇಂಡಿಯಾಗೆ ಯಾಕೆ ಬರ್ತಾ ಇದಾರೆ ಏನ್ ಪ್ರಾಬ್ಲಮ್ ಏನ ಇವರಿಗೆ ಎಲ್ಲಿ ಕಾಂಗ್ರೆಸ್ ಸರ್ಕಾರ ಇರ್ತದೆ ಅಲ್ಲಿ ದಿನಾ ಬೆಳಿಗ್ಗೆ ಇದ್ರೆ ಮುಸ್ಲಮಾನ ಪಾಕಿಸ್ತಾನ ಮುಸಲ್ಮಾನ ಪಾಕಿಸ್ತಾನ ಇವ್ರ ಹಿಂದೂಗಳಿಗೆ ಏನ್ ಸಹಾಯ ಮಾಡಿದಾರೆ ಇವ್ರು ಇವ್ರ ಹಿಂದೂಗಳ ಬಗ್ಗೆ ಅಷ್ಟು ಕಳೆ ಕಳೆ ಇದ್ರೆ ದಯಮಾಡಿ ಇವ್ರ ಆಸ್ತಿಗಳು ಎಲ್ಲರಿಗೆ ಬಡವರು ಹಿಂದೂಗಳು ಕೊಡಕ್ಕೆ ಕೇಳ್ರಿ ಇವ್ರು ಸೌಕಾರಿ ಹಿಂದೂಗಳು ಏನದಾರೆ ಬಡವರು ಮಂತನ ಏನದಾರ ಶೋಷಿತ ವರ್ಗಗಳು ಎಸ್ ಸಿ ಎಸ್ ಟಿಗಳು ಅಲ್ಪಸಂಖ್ಯಾತರ ಜೊತೆಗೆ ಇನ್ನೂ ನಮ್ಮ ಐಂದ ವರ್ಗದ ಸಣ್ಣ ಸಣ್ಣ ವರ್ಗಗಳು ಏನದು ಅಲ್ಲ ಕೊಡ ತೊಣದ್ ಮಾಡೋಕೆ ಸ್ಟಾರ್ಟ್ ಮಾಡಿ ಕೇಳ್ರಿ ಮದುವೆ ಕೇಳ್ರಿ ಹಿಂದೂ ಪರ ನಿಮಗಿದೆಯಲ್ಲ ಎಲ್ಲ ಗುಡಿಗಳು ನಮಗೆ ಬಿಟ್ಕೊಳಕ್ ಕೇಳಿ ಸಣ್ಣ ಸಣ್ಣ ಸಮುದಾಯಗಳು ಯಾರಿದಾರಲ್ಲ ಗುಡಿಗಳು ಕಟ್ಟೋರು ನಾವೇ ಗುಡಿ ಕೆದ್ದೋರು ನಾವೇ ಮೂರ್ತಿ ಕೆದ್ದೋರು ನಾವೇ ನಮಗೆ ಪೂಜೆ ಮಾಡೋಕೆ ಅವಕಾಶ ಇಲ್ಲಲ್ಲ ನಮಗೆಲ್ಲ ಪೂಜೆ ಮಾಡೋಕೆ ಅವಕಾಶ ಮಾಡಿಕೊಡಿ ಹಿಂದೂ ಬಗ್ಗೆ ಬಹಳ ಅಪಾರವಾದಂತ ಗೌರವ ಇದ್ದು ಹಿಂದೂ ಹಿಂದೂ ಅಂತ ಮಾತನಾಡ್ತಿದ್ರೆ ನೀವು ಇವತ್ತು ಹಿಂದೂ ಹಿಂದೂ ಬಗ್ಗೆ ಮಾತನಾಡ್ತಿದ್ರಿ ನೀವೆಷ್ಟು ಗುಡಿಗಳು ಕಟ್ಸಿದಿರಿ ಕಳೆದ ಮಾತಾಡಿ ನೋಡಪ್ಪ ಎಪ್ಪತ್ತು ವರ್ಷದ ಅವಧಿಯಲ್ಲಿ ಏಳು ಲಕ್ಷಕ್ಕೂ ಹೆಚ್ಚು ಗುಡಿಗಳು ನಮ್ಮ ಕಾಲದಲ್ಲಿ ಆಗಿರೋದು ಶಕ್ತಿ ಪೀಠಗಳು ಯಾರ ಕಾಲದಲ್ಲಿ ಆಗಿರೋದು ನಮ್ ಪೀಠ ಇವ್ರ ಏನ್ ಒಂದು ಗುಡಿಗಳು ಕಟ್ಟಿಸಿಲ್ಲ ಒಂದು ಗುಂಡಾರು ಕಟ್ಸಿಲ್ಲ ಒಂದು ಡ್ಯಾಮ್ ಕಟ್ಸಿಲ್ಲ ಹತ್ತು ವರ್ಷದಲ್ಲಿ ಯಾವ್ದೊಂದು ಡ್ಯಾಮ್ ಕಟ್ಸಿದಾರೆ ಅಂದ್ರೆ ಯಾವ್ದೊಂದು ಡ್ಯಾಮ್ ಕಟ್ಸಿದಾರಾ ದಿನಾ ಬೆಳಿಗ್ಗೆ ಇದ್ರೆ ಹಿಂದೂ ಮುಸ್ಲಿಮ್ ಹಿಂದೂ ಮುಸ್ಲಿಂ ಬಿಟ್ರೆ ಬೇರೆ ಏನಿಲ್ಲ ಈ ದೇಶದಲ್ಲಿ ಹೈಯೆಸ್ಟ್ ಡೋನರ್ ಯಾರ್ರಿ ಆಸಿಂಪ್ರೇಮ್ ಜಿ ಅವರು ಯಾವ ಕಮ್ಯುನಿಟಿ ಅವರು ಎರಡು ಲಕ್ಷಕ್ಕೂ ಕೋಟಿ ಹೆಚ್ಚು ಕೊಟ್ಟಿರ್ತಕ್ಕಂಥ ಉದ್ಯಮಿದಾರ ಯಾರು ಯಾರು ಆಸಿಂ ಪ್ರೇಮ್ಜಿ ಯಾರು ಆಸಿಂ ಪ್ರೇಮ್ಜಿ ಜಿ ಯಾರೀ ಇಂಥವೆಲ್ಲ ಉದಾಹರಣೆಗಳು ಸುಮ್ಮನೆ ಎಲ್ಲ ತಗೊಳೋದು ಏನೋ ಒಂದು ಕಾಟಾಚಾರಕ್ಕೆ ಹೋಗೋದು ಆಮೇಲೆ ಅಷ್ಟೇ ನಿಮಗೆ ನಾವು ಇದ್ರೆ ಮಿಡ್ಲ್ ಈಸ್ಟ್ ನಲ್ಲಿ ಎಷ್ಟು ಜನ ಇದಾರೆ ಗೊತ್ತೇನ್ರಿ ಈ ದೇಶದಲ್ಲಿ ಮಿಡ್ಲ್ ಈಸ್ಟ್ ಕಂಟ್ರಿಯಲ್ಲಿ ನಮ್ಮ ಭಾರತ ದೇಶದವರು ನಾಲ್ಕೂವರೆ ಮಿಲಿಯನ್ ಜನ ಇದಾರೆ ಸುಮಾರು ಐವತ್ತು ಲಕ್ಷ ಜನ ಮಿಡ್ಲ್ ಈಸ್ಟ್ ನಲ್ಲಿ ಇದ್ದಾರೆ ಅವ್ರು ಯಾರು ಹೇಳ್ತಾ ಇದ್ರು ನೀವು ಮುಸ್ಲಿಂ ಅಂಗಡಿಗಳಿಗೆ ಅಂತ ಹೇಳಿರ್ತಕ್ಕಂಥ ಕೇಳಿದೆ ಹೌದಾ ಮುಸ್ಲಿಂ ಅಂಗಡಿಗಳಿಗೆ ಹೋಗ್ಬೇಡ್ರಿ ಅಂತ ಹೇಳ್ತಾರೆ ಯಾಕ್ರೆ ಮುಸ್ಲಿಂ ಅಂಗಡಿ ಹೋಗ್ಬಾರ್ದು ಅಂದ್ರೆ ನೀವು ಮಿಡ್ಲ್ ಈಸ್ಟ್ ಇಂದ ಆಯಿಲ್ ಖರೀದಿ ಮಾಡ್ತಿರಲ್ಲ ದೇಶದ ಫಿಫ್ಟಿ ಪರ್ಸೆಂಟ್ ಆಯಿಲ್ ಖರೀದಿ ಮಾಡತಕ್ಕಂಥದ್ದು ಮುಸ್ಲಿಂ ಕಂಟ್ರಿಯಿಂದ ಖರೀದಿ ಮಾಡ್ತಿದ್ವಿ ಇದಕ್ಕೆ ಏನ್ ಮಾಡ್ಬೇಕು ಈಗ ನಮ್ಮ ದೇಶದ ಸುಮಾರು ಐವತ್ತು ಲಕ್ಷ ಜನ ಯುವಕರು ಮುಸ್ಲಿಂ ದೇಶದಲ್ಲೇ ಮಾಡ್ಬೇಕು ವಾಪಸ್ ಕರಿತಾರೆ ಅವ್ರಿಗೆ ಐವತ್ತು ಬಿಲಿಯನ್ ಡಾಲರ್ ವರ್ಷಕ್ಕೆ ಅಲ್ಲಿಂದ ಫಾರಿನ್ ರಿಮಿಟೆನ್ಸ್ ಬರುತ್ತೆ ಫಿಫ್ಟಿ ಬಿಲಿಯನ್ ಡಾಲರ್ಸ್ ಈಸ್ ರಿಮಿಟೆನ್ಸ್ ಎವ್ರಿ ಇಯರ್ ಫ್ರಮ್ ಮಿಡ್ಲ್ ಈಸ್ಟ್ ಕಂಟ್ರೀಸ್ ಈಗ ವಾಪಸ್ ಕರಿತೀರಾ ಅವರಿಗೆ ಸುಮ್ಮನೆ ಕಾಟಾಚಾರ ಓಟ್ನ ಡ್ರಾಮಾ ಬಿಟ್ಟರೆ ಇವ್ರು ಯಾರು ಒರಿಜಿನಲ್ ಹಿಂದೂಗಳು ಠೇಕೆದಾರ ರೀ ಏನ್ರಿ ಯಾರು ಕೊಟ್ಟಿದ್ರು ಇವ್ರಿಗೆ ಅಧಿಕಾರ ಏನ್ ಬೇಕಿದ್ರೆ ಮಾತನಾಡಕ್ಕೆ ಏನ್ ಬೇಕಿದ್ ಬರೋದು ಮುಖ್ಯಮಂತ್ರಿ ಪಾಕಿಸ್ತಾನ ಹೇಳ್ತಾರೆ ಪಾಕಿಸ್ತಾನ ಹೋಗಿ ಕೇಕ್ ತಿನ್ನೋರು ಇವರು ನರೇಂದ್ರ ಮೋದಿ ಅವ್ರು ಹೋಗಿ ಕೇಕ್ ತಿಂದೋರು ಪಾಕಿಸ್ತಾನ ನಾವಲ್ಲ ಕಾಂಗ್ರೆಸ್ನವ್ರು ಅಲ್ಲ ದಯಮಾಡಿ ಟೆಲ್ ದಮ್ ನಾಟ್ ಟು ಸ್ಪೀಕ್ ಸಸ್ ಥಿಂಗ್